ಓಯ್, ಎಲ್ಲ ಹೆಂಗದಿರಿ? ಇವನಂತ ಬೆಂಕಿ ಬಿದ್ದಿದ್ದು ಬೆಳಗಿನ ವಿಡಿಯೋ ಮಾಡ್ತೀರಂತ ಹೇಳ್ತೀರನಲ್ಲ, ಎಂತ ಹೇಳೋದು ಮಾರ್ರೆ. ರಾತ್ರಿಲಿ ಶುರು ಆಗ್ಯದ ನೋಡಿ, ರಾತ್ರಿಯಿಂದ ಶುರು ಆಗಿದ್ ಮಾಡಿ ಬೆಳಗು ತನಕ ಬಂದದ ಪಿರಿ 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 ಅಂತ ನೋಡಿ ಬೆಳಗ್ಗೆ ತನಕ ಹೋಯ್ತಾನೆ ಐತಪ್ಪ. ಎಂತ ಹೋಯ್ತದ ಇನ್ನೆಂತ, ಜೂನ್ ಹತ್ತತ್ರ ಬಂತು, ಇನ್ನು ಮಳೆ ಬರಲ್ಲ ಅಂದ್ರೆ ಹೌದಾ ಅಲ್ಲ? ನಮ್ಮ ಮನೆದೆಲ್ಲ ಸೌದಿಗೆ ಇದೆಲ್ಲ ಕೊಡ್ತತ್ಲಾಗ ಕೂಲಿ ಹೇಗದ ನೋಡಿ, ಸೌದಿಯಾರ ಕೂಲಿ ಹೇಗದೆ, ದೈದರ್ಕಿ ಒಂದು ಮಾಡಿಲ್ಲ ನೋಡಿ. ಯಾರಿಗೂ ಫೋನ್ ಮಾಡಿದ್ರು ನೋಡಿ ಸುದ್ದಿ ಸುರುಕಿಲ್ಲ. ಮಾಡೋಣ ಎಂತ ಏನು ಇಂಥ ಇದಂತನೇ ಇಲ್ಲ, ಹಂಗೆ ಆಗಿದೆ ನೋಡಿ. ಎಂಥದನಪ್ಪ ಅವಾಗೆಲ್ಲ ಆಗಿದ್ರೆ ಮೇ ಜೂನ್ ಹತ್ತತ್ರ ಬಂದ ನಮಗೆ ಹರಕೆ ಗಿರ್ಕೆ ಅನ್ಕೊಂಡು ಎಲ್ಲ ಕೊಟ್ಟು ಮುಗ್ದು ಹೋಗೋದು ಅತ್ಲಾಗ. ಈಗೀಗಂತ ಎಂತ ಇಲ್ಲ ನೋಡಿ. ಫೋನ್ ಮಾಡಿದ್ರೆ ಒಂದು ಫೋನ್ ಸಮೇತ ಇರ್ತಾರ ಇಲ್ಲ, ಅದೂ ಇಲ್ಲ. ಸಾಲ ಅತ್ಲಾಗ ಎಂತ ಮಾಡ್ಕೊಂಡಲ್ಲ. ನಾನೀಗ ಒಂದು ಲೋಟ ಕಾಫಿ ಕುಡ್ಕೊಂಡು ಅತ್ಲಾಗ ಮ್ಯಾಲೆ ಎಲ್ಲ ಸುತ್ತಾಡ್ಕೊ ಹೋಗೋದು, ನಿನ್ನೆ ಅಂತ ಮಾಡೋದು ಬರಲ್ಲ.